ಮಾಗಡಿ ರಸ್ತೆ ಶ್ರೀ ಧರ್ಮಸ್ಥಳ ಕಾರ್ಸ್ನಲ್ಲಿ ಕಾರ್ ಖರೀದಿ ಮಾಡುವ ಮುನ್ನ ಎಚ್ಚರ. ಕಾರ್ ಖರೀದಿ ಮಾಡಿ 4 ತಿಂಗಳಾದರೂ RC card ನೀಡದೆ ಅಸಡ್ಡೆತನ ತೋರಿದ ಶ್ರೀ ಧರ್ಮಸ್ಥಳ ಕಾರ್ಸ್ ಮಾಲೀಕ. ಪ್ರಿಯ ವೀಕ್ಷಕರೇ, ಮಾಗಡಿ ರಸ್ತೆಯ ಸುಂಕದಕಟ್ಟೆ ವಿಘ್ನೇಶ್ವರ ನಗರದಲ್ಲಿರುವ ಧನಂಜಯ್ ಅವರ ಮಾಲೀಕತ್ವದಲ್ಲಿರುವ ಶ್ರೀ ಧರ್ಮಸ್ಥಳ ಕಾರ್ಸ್ನಲ್ಲಿ 2/7/25ರಂದು ಕೆನೆ ಬಣ್ಣದ 2006ನೇ ಮಾಡೆಲ್ ವ್ಯಾಗನರ್ ಕಾರೊಂದನ್ನು ಶ್ರೀ ಧರ್ಮಸ್ಥಳ ಕಾರ್ಸ್ನಲ್ಲಿ ನಯಾ ಪೈಸಾ ಬಾಕಿ ಉಳಿಸಿಕೊಳ್ಳದೆ ಪೂರ್ಣ ಮೊತ್ತದಲ್ಲಿ ವ್ಯಾಗನರ್ ಕಾರೊಂದನ್ನು ಖರೀದಿ ಮಾಡಿರುತ್ತಾರೆ. ಕಾರನ್ನು ಇವರ ಹೆಸರಿಗೆ ವರ್ಗಾಯಿಸಲು 700 ರೂಪಾಯಿ ಚಲನ್ ಇದ್ದರೂ ಕೂಡ ಇವರ ಬಳಿ 4500 ರೂಪಾಯಿ ಕೇಳಿದ್ರಂತೆ. ಕೊನೆಯದಾಗಿ 2000 ರೂಪಾಯಿಗೆ ಒಪ್ಕೊಳ್ತಾರೆ. ಅದೇ ದಿನದಂದು ಪೂರ್ಣ ಹಣ ನೀಡಿ ಕಾರೊಂದನ್ನು ತೆಗೆದುಕೊಂಡು ಹೋಗಿರ್ತಾರೆ. ಒಂದು ತಿಂಗಳ ನಂತರ ಕರೆ ಮಾಡಿ ನಮ್ಮ ಹೆಸರಿಗೆ ವರ್ಗಾವಣೆ ಆಗಿರುವ RC ಕಾರ್ಡನ್ನು ಕೇಳಿದರೆ ಇಂದು, ನಾಳೆ, ನಾಡಿದ್ದು RTOದಲ್ಲಿ ಫೈಲ್ ಮಿಸ್ ಆಗಿದೆ ಎಂದು ನೆಪ ಹೇಳುತ್ತಲೇ 4 ತಿಂಗಳು ಕಳೆದರೂ ಇನ್ನೂ ಸಹ RC ಕಾರ್ಡನ್ನು ನಮಗೆ ನೀಡಿಲ್ಲ ಎಂದು ಕಾರ್ ಖರೀದಿ ಮಾಡಿದ ಅಮಿತ್ ಗೋವಿಂದ್ರವರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಅಮಿತ್ ಗೋವಿಂದ್ ಅಂತ. ಜುಲೈ 2ನೇ ತಾರೀಕು 7ನೇ ತಿಂಗಳು 2025ನೇ ಇಸ್ವಿಯಲ್ಲಿ ನಾನು ಇಲ್ಲಿ ಸುಂಕದಕಟ್ಟೆ ಹತ್ರ ಇರೋ ವಿಘ್ನೇಶ್ವರ ನಗರ ಧರ್ಮಸ್ಥಳ ಕಾರ್ಸಲ್ಲಿ ಒಂದು ಸೆಕೆಂಡ್ ಹ್ಯಾಂಡ್ ಕಾರ್ ಖರೀದಿ ಮಾಡಿದ್ದೆ. 1,35,000 ಕೊಟ್ಟು ಕಾರ್ ಖರೀದಿ ಮಾಡಿದ್ದೆ. ಅವತ್ತೇ ಕೂಡ ನಾನು ಟ್ರಾನ್ಸ್ಫರ್ಗೆ ಅವರು 4,000 ಕೇಳಿದ್ರು. ನನ್ನ ಹೆಸರು ವರ್ಗಾವಣೆ ಮಾಡೋಕ್ಕೆ 4,500 ಕೇಳಿದ್ರು. ನಾನು ಅದನ್ನು 2,000ಕ್ಕೆ ಕಮ್ಮಿ ಮಾಡಿಸಿ, ಚಲನ್ ಫೀಸ್ ಬಂದು 700 ರೂಪಾಯಿ ಇದ್ದರೂ ಕೂಡ ಅವ್ರು 2,000 ಕೇಳಿದ್ರಲ್ಲ, ಹೋಗಲಿ ಕೆಲಸ ಮುಗಿಲಿ ಅಂತ ನಾನು ಕೊಟ್ಟರೆ, ಇವತ್ತು ಕಾರ್ ತೊಗೊಂಡು 4 ತಿಂಗಳಾಯಿತು, ಇವತ್ತಿನವರೆಗೂ ಅವರು ನನಗೆ ಅದನ್ನು ನನ್ನ ಹೆಸರಿಗೆ ವರ್ಗಾವಣೆ ಮಾಡಿ ಕೊಟ್ಟಿಲ್ಲ. ಫೋನ್ ಮಾಡಿ ಕೇಳಿದ್ರೆ RTO ಅಲ್ಲಿ ಕೆಲಸ ಆಗಿಲ್ಲ, ಫೈಲ್ ಸಿಗ್ತಾ ಇಲ್ಲ, ಇದೇ ಉಡಾಫೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ದಯವಿಟ್ಟು ಸಾರ್ವಜನಿಕರು ಇನ್ನು ಮುಂದೆ ಸೆಕೆಂಡ್ ಹ್ಯಾಂಡ್ ಕಾರ್ ಖರೀದಿ ಮಾಡೋಕ್ಕೆ ಮುಂಚೆ, ಶ್ರೀ ಧರ್ಮಸ್ಥಳ ಕಾರ್ಸಲ್ಲಿ ಖರೀದಿ ಮಾಡೋಕ್ಕೆ ಮುಂಚೆ ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳೋದು ತುಂಬ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ನನಗಾದ ರೀತಿ ಯಾರಿಗೂ ನಿಮಗೆ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾನು ಈ ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ದೀನಿ.